ಶ್ರೀ ಶಾರದಾಂಬೆ ಪೂಜಿಪೆ ನಿನ್ನ, ಶ್ರೀ ಶಾರದಾಂಬೆ ಪೂಜಿಪೆ ನಿನ್ನ, ಪೂಜಿಪೆ ನಿನ್ನ ಹೂಗಳಿಂದಲೀ, ಪೂಜಿಪೆ ನಿನ್ನ ಹೂಗಳಿಂದಲೀ, ಶ್ರೀ ಶಾರದಾಂಬೆ ಪೂಜಿಪೆ ನಿನ್ನ, ಶ್ರೀ ಶಾರದಾಂಬೆ ಪೂಜಿಪೆ ನಿನ್ನ. ಅರಿಶಿನ ಕುಂಕುಮದಿಂದ ಪರಿಮಳ ಗಂಧದಿ ನಿನ್ನ, ಅರಿಶಿನ ಕುಂಕುಮದಿಂದ ಪರಿಮಳ ಗಂಧದಿ ನಿನ್ನ, ಶಾರದೆಯೇ ಭಾರತೀಯೇ ಆರಾಧಿಪೆನ ಹರುಷದಿಂದ, ಶಾರದೆಯೇ ಭಾರತೀಯೇ ಆರಾಧಿಪೆನ ಹರುಷದಿಂದ, ಶ್ರೀ ಶಾರದಾಂಬೆ ಪೂಜಿಪೆ ನಿನ್ನ, ಶ್ರೀ ಶಾರದಾಂಬೆ ಪೂಜಿಪೆ ನಿನ್ನ. ಮಲ್ಲೆ ಮಲ್ಲಿಗೆ ಕುಸುಮದಿಂದ ಕಲ್ಯಾಣಿ ಪೂಜಿಪೆ ನಿನ್ನ, ಮಲ್ಲೆ ಮಲ್ಲಿಗೆ ಕುಸುಮದಿಂದ ಕಲ್ಯಾಣಿ ಪೂಜಿಪೆ ನಿನ್ನ, ಸುರಸೇವಿತ ಜಲದಾತನ ವಲ್ಲಭೆ ಪಾಲಿಸೆನ್ನ, ಸುರಸೇವಿತ ಜಲದಾತನ ವಲ್ಲಭೆ ಪಾಲಿಸೆನ್ನ, ಶ್ರೀ ಶಾರದಾಂಬೆ ಪೂಜಿಪೆ ನಿನ್ನ, ಶ್ರೀ ಶಾರದಾಂಬೆ ಪೂಜಿಪೆ ನಿನ್ನ. ಅಂಬುಜ ಜಾಸನ ರಾಣಿ ಸುಬುತಿಯ ನೀಡಮ್ಮ ವಾಣಿ, ಅಂಬುಜ ಜಾಸನ ರಾಣಿ ಸುಬುತಿಯ ನೀಡಮ್ಮ ವಾಣಿ, ಶಾರದೆ ಗಂಭೀರಿಯೇ ನಿನ್ನ ನಂಬಿರುವೆ, ಜಗದಂಬ ನಿನ್ನ ನಂಬಿರುವೆ, ಗಂಭೀರಿಯೇ ನಿನ್ನ ನಂಬಿರುವೆ, ಜಗದಂಬ ನಿನ್ನ ನಂಬಿರುವೆ, ಶ್ರೀ ಶಾರದಾಂಬೆ ಪೂಜಿಪೆ ನಿನ್ನ.